ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ಇಂದಿನ ವಿಷಯ ಬದುಕೇ ಒಂದು ರೈಲು ಬಂಡಿ. ಇಲ್ಲೊಂದು ಹೃದಯಸ್ಪರ್ಶಿ ಪ್ರಸಂಗವಿದೆ. ಇದನ್ನು ತಮ್ಮ 7 Habits of Highly Effective People, ಅತಿ ಹೆಚ್ಚು ಪ್ರಭಾವಶಾಲಿಗಳಾದ ಜನರ 7 ಹವ್ಯಾಸಗಳು ಎನ್ನುವ ಪುಸ್ತಕದಲ್ಲಿ ಬರೆದ ಮಹಾನುಭಾವ ಸ್ಟೀವನ್ ಕೋವೆ ಅವರು ಜಗದ್ವಿಖ್ಯಾತ ಲೇಖಕರು ಮತ್ತು ಉಪನ್ಯಾಸಕರು. ಅವರ ಪುಸ್ತಕ ದಶಲಕ್ಷ ಸಂಖ್ಯೆಗಳಲ್ಲಿ ಮಾರಾಟವಾಗಿದೆ. ಈ ಪ್ರಸಂಗ ಅವರದ್ದೇ ಆದ ಅನುಭವ. ಕೋವೆಯವರು ಒಮ್ಮೆ ನಗರದ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಅವರಿದ್ದ ಬೋಗಿಯಲ್ಲಿ ಬಹಳ ಜನ ಕೂತಿದ್ದರು. ಅಲ್ಲಿದ್ದವರೆಲ್ಲ ಸಮಾಜದ ಉನ್ನತ ವರ್ಗಕ್ಕೆ ಸೇರಿದ ಜನರಿರಬೇಕು. ಅವರು ಯಾರೂ ಪರಸ್ಪರ ಮಾತನಾಡುತ್ತಿರಲಿಲ್ಲ. ಕೆಲವರು ದಿನಪತ್ರಿಕೆಗಳನ್ನು ಓದುವುದರಲ್ಲಿ ತಲ್ಲೀನರಾಗಿದ್ದರು, ಕೆಲವರು ತೂಕಡಿಸುತ್ತಿದ್ದರು, ಮತ್ತೆ ಕೆಲವರು ಕಿಟಕಿಯಿಂದ ಆಚೆಗೆ ನಿರಾಸಕ್ತರಾಗಿ ನೋಡುತ್ತಾ ಕುಳಿತಿದ್ದರು. ಇನ್ನು ಕೆಲವರು ಏನನ್ನೋ ಯೋಚಿಸುತ್ತಾ ನಿರ್ಲಿಪ್ತರಾಗಿ ಕುಳಿತಿದ್ದರು. ಇಡೀ ಬೋಗಿಯಲ್ಲಿ ಗಾಢ ಮೌನ ನೆಲೆಸಿತ್ತು. ಪ್ರಶಾಂತ ವಾತಾವರಣವಿತ್ತು. ರೈಲು ಯಾವುದೋ ನಿಲ್ದಾಣದಲ್ಲಿ ನಿಂತಾಗ ಒಬ್ಬ ಮಧ್ಯವಯಸ್ಸಿನ ವ್ಯಕ್ತಿ ತನ್ನ 4 ಜನ ಪುಟ್ಟ ಮಕ್ಕಳೊಡನೆ ಆ ಬೋಗಿಗೆ ಹತ್ತಿದರು. ತಕ್ಷಣ ಆ ಬೋಗಿಯಲ್ಲಿ ವಾತಾವರಣ ಬದಲಾಗಿ ಹೋಯಿತು. ಏಕೆಂದರೆ ಆ ಪುಟ್ಟ ಮಕ್ಕಳು ಒಬ್ಬರೂ ಒಂದು ಕ್ಷಣವೂ ಸುಮ್ಮನೆ ಕೂರಲಿಲ್ಲ. ಬೋಗಿಯಲ್ಲೆಲ್ಲ ಓಡಾಡುತ್ತಿದ್ದರು, ಗಟ್ಟಿಯಾಗಿ ಕಿರುಚಾಡುತ್ತಿದ್ದರು, ಕೈಗೆ ಸಿಕ್ಕ ವಸ್ತುಗಳನ್ನು ಪರಸ್ಪರರ ಕಡೆಗೆ ಎಸೆದಾಡುತ್ತಿದ್ದರು. ದಿನಪತ್ರಿಕೆಗಳನ್ನು ಓದುತ್ತಿದ್ದವರ ಕೈಯಿಂದ ಪತ್ರಿಕೆಗಳನ್ನು ಕಸಿಯಲು ಪ್ರಯತ್ನಿಸುತ್ತಿದ್ದರು. ಅವರಿಗೆ ಆಟವೋ ಆಟ. ಆದರೆ ಅಲ್ಲಿದ್ದ ಜನರಿಗೆಲ್ಲ ಈ ಮಕ್ಕಳಾಟಿಕೆ ಹಿಡಿಸುತ್ತಿರಲಿಲ್ಲ ಎನ್ನುವುದು ಅವರ ಅಸಹನೆ ತುಂಬಿದ ಮುಖಗಳಿಂದ ವ್ಯಕ್ತವಾಗುತ್ತಿತ್ತು. ಆದರೆ ಯಾರೂ ಏನೂ ಮಾತನಾಡಲಿಲ್ಲ. ಆ ಮಕ್ಕಳನ್ನು ದುರುಗುಟ್ಟಿಕೊಂಡು ನೋಡುತ್ತಿದ್ದರು. ಆಶ್ಚರ್ಯವೆಂದರೆ ಆ ಮಕ್ಕಳ ತಂದೆಯಾದ ವ್ಯಕ್ತಿಯೂ ಆ ಮಕ್ಕಳನ್ನು ಗದರಿಸಲಿಲ್ಲ, ಸುಮ್ಮನಿರಿ ಎಂದು ಹೇಳಲಿಲ್ಲ. ತಮ್ಮ ಪಾಡಿಗೆ ತಾವು ಏನೋ ಚಿಂತಿಸುತ್ತಾ ಕುಳಿತಿದ್ದರು. ಕೋವೆಯವರಿಗೆ ಇದನ್ನು ನೋಡಿ ಸಹಿಸಲಾಗಲಿಲ್ಲ. ಅವರು ಆ ವ್ಯಕ್ತಿಯನ್ನು ಕುರಿತು, ಸರ್, ನಿಮ್ಮ ಮಕ್ಕಳು ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದಾರೆ, ಅವರನ್ನು ಗದರಿಸಬೇಕು, ಅವರನ್ನು ನಿಯಂತ್ರಣದಲ್ಲಿಡಬೇಕು ಎನ್ನುವುದು ನಿಮಗೆ ಗೊತ್ತಾಗುವುದಿಲ್ಲವೇ ಎಂದು ಗಡಸು ಧ್ವನಿಯಲ್ಲಿ ಕೇಳಿದರು.
ಆತ ಇದ್ದಕ್ಕಿದ್ದಂತೆ ಎಚ್ಚರವಾದವರಂತೆ, ಆಗಷ್ಟೇ ಅಲ್ಲೇನಾಗುತ್ತಿದೆ ಎನ್ನುವುದನ್ನು ಗಮನಿಸಿದವರಂತೆ ಮಾತನಾಡಿದರು. ಓಹ್, ನೀವು ಹೇಳುವುದು ಸರಿ. ನಾನು ಅವರ ಬಗ್ಗೆ ಏನನ್ನಾದರೂ ಮಾಡಬೇಕು ಎನ್ನುವುದು ನಿಜ. ಆದರೆ ನಾವು ಈಗಷ್ಟೇ ಆಸ್ಪತ್ರೆಯಿಂದ ಹಿಂದಿರುಗಿ ಬರುತ್ತಿದ್ದೇವೆ. ಆ ಮಕ್ಕಳ ತಾಯಿ ಇಂದು ಸತ್ತು ಹೋದರು. ಆಕೆಯ ಅಂತ್ಯಕ್ರಿಯೆ ಮುಗಿಸಿ ಬರುತ್ತಿರುವ ನನಗೆ ಏನು ಮಾಡಬೇಕು ಎನ್ನುವುದಿರಲಿ, ಏನು ಯೋಚನೆ ಮಾಡಬೇಕು ಎನ್ನುವುದು ಗೊತ್ತಾಗುತ್ತಿಲ್ಲ. ಆ ಮಕ್ಕಳಿಗಂತೂ ಏನಾಗಿದೆ ಎನ್ನುವುದು ಗೊತ್ತಿಲ್ಲ ಎಂದು ನಿಟ್ಟುಸಿರು ಬಿಟ್ಟಾಗ ಕೋವೆಯವರಿಗೆ ಅಲ್ಲಿಯೇ ನಿಂತಲ್ಲಿಯೇ ಕರಗಿ ಹೋದಂತೆ ಭಾಸವಾಯಿತಂತೆ. ಇಂತಹ ಪರಿಣಾಮಕಾರಿ ಪುಸ್ತಕವನ್ನು ಬರೆದ ಕೋವೆಯವರಿಗೆ ಪ್ರಣಾಮಗಳು. ಈ ಹೃದಯಸ್ಪರ್ಶಿ ಪ್ರಸಂಗವನ್ನು ಓದಿದಾಗ ನಮಗೂ ಒಂದರೆಕ್ಷಣ ನಮ್ಮ ಹೃದಯವೇ ಬಾಯಿಗೆ ಬಂದಂತೆ ಅನ್ನಿಸುವುದಿಲ್ಲವೇ? ನಾವೆಲ್ಲ ನಮ್ಮದೇ ಆದ ಪ್ರಪಂಚದಲ್ಲಿ ಮುಳುಗಿರುತ್ತೇವೆ. ಬದುಕಿನ ಪ್ರಯಾಣದಲ್ಲಿ ನಮ್ಮ ಸಹಪ್ರಯಾಣಿಕರ ಪ್ರಪಂಚದ ನೋವುಗಳು, ದುಗುಡ ದುಮ್ಮಾನಗಳು ನಮ್ಮ ಪ್ರಶಾಂತಿಗೆ ಭಂಗ ತರುತ್ತವೇನೋ ಎನ್ನಿಸುತ್ತದೆ. ಆದರೆ ನಮ್ಮ ಗೂಡನ್ನು ಬಿಟ್ಟು ಕೊಂಚ ಹೊರಗೆ ಬಂದಾಗ ಆ ಪ್ರಪಂಚದ ಅರಿವು ನಮಗೆ ಆಗುತ್ತದೆ ಅಲ್ಲವೇ ಸ್ನೇಹಿತರೆ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.